ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, Dk Shivakumar ಅವರ ಅಮೆರಿಕ ಪ್ರವಾಸ ದೊಡ್ಡ ಮಟ್ಟದಲ್ಲಿ ಈಗ ಚರ್ಚೆ ಆಗುತ್ತಾ ಇದೆ. ಸ್ವತಃ Dk Shivakumar ಅವರೇ ಇದರಲ್ಲಿ ಯಾವ ರಾಜಕೀಯ ಉದ್ದೇಶವೂ ಇಲ್ಲ, ಅಮೆರಿಕದ ಯಾವ ರಾಜಕಾರಣಿಯೂ ಕೂಡ ನನಗೆ ಕರೆದಿಲ್ಲ, ಅವರಿಂದ ಯಾವ ಆಫರ್ ಕೂಡ ನನಗೆ ಬಂದಿಲ್ಲ. ಆದರೆ ನಾನು ವೈಯಕ್ತಿಕ ಕಾರಣಗಳಿಂದಾಗಿ ಒಂದು ಸ್ವಲ್ಪ ರಿಲ್ಯಾಕ್ಸ್ ಮೂಡ್ಗೆ ಜಾರೋದಕ್ಕೆ, ಫ್ಯಾಮಿಲಿಗೆ ಸಮಯ ಕೊಡೋದಕ್ಕೆ ನಾನು ಅಮೆರಿಕ ಪ್ರವಾಸಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದರೂ ಕೂಡ ಭಾರತದಲ್ಲಿ ನಾನಾ ರೀತಿಯಾಗಿರುವಂತಹ ಚರ್ಚೆ ಆಗ್ತಾ ಇದೆ. ಗೆಳೆಯರೆ, ಅಮೆರಿಕ ಪ್ರವಾಸದಲ್ಲಿ Dk Shivakumar ಅವರು ಹೋಗಿರೋದಕ್ಕೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರೋದಕ್ಕೆ ಕಾರಣ Rahul Gandhi ಅವರು ಕೂಡ ಇದೇ ಸಮಯದಲ್ಲಿ ಅಮೆರಿಕ ಪ್ರವಾಸಕ್ಕೆ ಹೋಗಿದ್ದಾರೆ. ಹಾಗಾದರೆ ಅಮೆರಿಕಾದಲ್ಲಿ Rahul Gandhi ಅವರನ್ನು Dk Shivakumar ಅವರು ಭೇಟಿ ಆಗೋದಕ್ಕೆ ಹೋಗಿದ್ದಾರಾ, ಹೊಸ ದಾಳವನ್ನು Dk Shivakumar ಅವರು ಉರುಳಿಸಿದ್ದಾರಾ ಅನ್ನೋದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ಸದ್ಯ Dk Shivakumar ಅವರು ಅಮೆರಿಕ ಪ್ರವಾಸದಲ್ಲಿದ್ದಾರೆ. ಅಮೆರಿಕಾಗೆ ಹೋಗುವ ಮುನ್ನ ಅವರು ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಒಂದು ಕ್ಲಾರಿಫಿಕೇಶನ್ ಅನ್ನು ಕೊಟ್ಟಿದ್ರು, ನಾನು ಯಾವುದೇ ರಾಜಕೀಯ ಉದ್ದೇಶದಿಂದ ಹೋಗ್ತಾ ಇಲ್ಲ ಅಂತ. ಆದರೆ ಇಲ್ಲಿ ಅನುಮಾನಕ್ಕೆ ಮತ್ತು ಕುತೂಹಲಕ್ಕೆ ಎಡೆಮಾಡಿಕೊಟ್ಟಿರೋದೇನು ಅಂದರೆ, Rahul Gandhi ಅವರು ಅಮೆರಿಕ ಪ್ರವಾಸದಲ್ಲಿದ್ದಾಗಲೇ Dk Shivakumar ಅವರು ಈ ಪ್ರವಾಸವನ್ನು ಆಯ್ಕೆ ಮಾಡಿಕೊಂಡಿದ್ದು ಯಾಕೆ ಅನ್ನೋದು. ಗೆಳೆಯರೆ, ಸದ್ಯ ಕರ್ನಾಟಕದಲ್ಲಿ ಎಂತಹ ಕ್ರೂಷಿಯಲ್ ಪರಿಸ್ಥಿತಿ ಇದೆ ಅಂದರೆ, 12ನೇ ತಾರೀಕು ಸಿದ್ದರಾಮಯ್ಯ ಅವರ ವಿರುದ್ಧ ಕೊಟ್ಟಿರುವಂತಹ ಪ್ರಾಸಿಕ್ಯೂಷನ್ ವಿಚಾರದ ತೀರ್ಪು ಹೊರಬೀಳಲಿದೆ. ಸೊ ತೀರ್ಪು ಹೊರಬಿದ್ದ ನಂತರ ಕರ್ನಾಟಕದಲ್ಲಿ ಒಂದು ಅತಿದೊಡ್ಡ ರಾಜಕೀಯ ಬೆಳವಣಿಗೆ ಆಗೋದ್ರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. ಇಂತಹ ಸಂದರ್ಭದಲ್ಲಿ, ಇಂತಹ ಕಠಿಣ ಪರಿಸ್ಥಿತಿಯಲ್ಲಿ Dk Shivakumar ಅವರು ಅಮೆರಿಕ ಪ್ರವಾಸದಲ್ಲಿ ಇರೋದು ಅಂದರೆ ಏನು ಅಂತ ಒಂದಷ್ಟು ಜನ ಮಾತನಾಡಿಕೊಳ್ತಾ ಇದ್ದಾರೆ. ಗೆಳೆಯರೆ, ಅಮೆರಿಕಾಗೆ Dk Shivakumar ಅವರು Rahul Gandhi ಅವರನ್ನೇ ಭೇಟಿ ಮಾಡೋಕ್ಕೆ ಹೋಗೋದಾದರೆ ಅಮೆರಿಕಾದವರೆಗೂ ಯಾಕೆ ಹೋಗಬೇಕಿತ್ತು? ಇಲ್ಲೇ ದೆಹಲಿಗೆ ಹೋಗಿದ್ರೆ Rahul Gandhi ಅವರು ಸಿಗ್ತಾ ಇದ್ರಲ್ವಾ ಅಂತ ಒಂದಷ್ಟು ಜನ ಕೇಳ್ತಾ ಇದ್ದಾರೆ. ಗೆಳೆಯರೆ, ದೆಹಲಿಗೆ Rahul Gandhi ಅವರನ್ನ ಭೇಟಿಯಾಗೋದಕ್ಕೆ Dk Shivakumar ಅವರು ಹೋಗಿದ್ರೆ ಕರ್ನಾಟಕದಲ್ಲಿ ಅದು ಅತಿ ದೊಡ್ಡ ಕಿಡಿಯೊಂದನ್ನು ಹೊತ್ತಿಸಿದ ಹಾಗೆ ಆಗತ್ತೆ. ಯಾಕೆಂದರೆ ಈಗಾಗಲೇ BJP ಮತ್ತು HD Kumaraswamy ಅವರು Dk Shivakumar ಅವರ ಮೇಲೆ ದೊಡ್ಡದಾಗಿರುವಂತಹ ಆರೋಪವನ್ನು ಮಾಡಿದ್ದಾರೆ. ಏನು ಅಂದರೆ, ಸಿದ್ದರಾಮಯ್ಯ ಅವರನ್ನು ಮೂಡಾ ಹಗರಣದಲ್ಲಿ ಸಿಲುಕಿ ಹಾಕಿಸಿದ್ದು ಇದೇ Dk Shivakumar ಅವರು. Dk Shivakumar ಅವರಿಗೆ CM ಆಗೋಕೆ ದೊಡ್ಡ ಕನಸಿದೆ, ಹಾಗಾಗಿ ಸಿದ್ದರಾಮಯ್ಯ ಅವರನ್ನು ಹೇಗಾದರೂ ಮಾಡಿ ಟ್ರ್ಯಾಪ್ ಮಾಡಿ ಮೂಡಾ ಹಗರಣದಲ್ಲಿ ಸಿಲುಕಿಸಿದ್ದಾರೆ ಅನ್ನುವಂತಹ ಗಂಭೀರವಾದಂತಹ ಆರೋಪವನ್ನು HD Kumaraswamy ಅವರು Dk Shivakumar ಅವರ ಮೇಲೆ ಮಾಡಿದ್ದಾರೆ. ಸೊ ಇಂತಹ ಪರಿಸ್ಥಿತಿಯಲ್ಲಿ Dk Shivakumar ಅವರು ದೆಹಲಿಗೆ ಹೋಗಿ Rahul Gandhi ಅವರನ್ನು ಭೇಟಿಯಾದರೆ ರಾಜ್ಯದಲ್ಲಿ ಅದು ನಾನಾ ರೀತಿಯಾಗಿರುವಂತಹ ಚರ್ಚೆಗೆ ಕಾರಣ ಆಗುತ್ತೆ. ಈಗಾಗಲೇ ದೆಹಲಿಯಲ್ಲಿ Sathish Jarkiholi ಅವರು Dk Shivakumar ಅವರನ್ನು ಭೇಟಿ ಮಾಡಿ ಬಂದಿದ್ದಾರೆ. ಜಿ ಪರಮೇಶ್ವರ್ ಅವರು ಕೂಡ ಮುಖ್ಯಮಂತ್ರಿ ಕುರ್ಚಿಯ ಮೇಲೆ ಕಣ್ಣಿಟ್ಟಿದ್ದಾರೆ. ಅದರ ಜೊತೆಗೆ MB Patil ಅವರು ಕೂಡ ಮುಖ್ಯಮಂತ್ರಿ ಕುರ್ಚಿಯ ಮೇಲೆ ಕಣ್ಣಿಟ್ಟಿದ್ದಾರೆ. ಯಾವಾಗ ಸಿದ್ದರಾಮಯ್ಯ ಅವರ ವಿರುದ್ಧ ತೀರ್ಪು ಬರುತ್ತೆ ಅನ್ನುವಂತಹ ಒಂದು ಸಣ್ಣ ಅನುಮಾನ ಹುಟ್ಟೋದಕ್ಕೆ ಶುರುವಾಯಿತು, ಆಗ ಕಾಂಗ್ರೆಸ್ ಪಾಳೆಯದಲ್ಲಿ CM ಆಕಾಂಕ್ಷಿಗಳು ತುಂಬ ಜನ ಇದ್ದಾರೆ ಅನ್ನೋದು ಕೂಡ ಗೊತ್ತಾಯಿತು. ಆದರೆ ಇಂತಹ ಸಂದರ್ಭದಲ್ಲಿ Dk Shivakumar ಅವರು ಸೈಲೆಂಟ್ ಆಗಿಯೇ ಇದ್ದರು. ಎಲ್ಲಿಯೂ ಕೂಡ CM ಕುರ್ಚಿಯ ಬಗ್ಗೆ ಒಂದನ್ನು ಕೂಡ ಮಾತನಾಡಲಿಲ್ಲ. ಅದರ ಜೊತೆಗೆ ನಮ್ಮ ಸಪೋರ್ಟ್ ಯಾವಾಗಲೂ ಸಿದ್ದರಾಮಯ್ಯ ಅವರಿಗೆ ಇದ್ದೇ ಇರುತ್ತೆ ಅಂತ ಅವರು ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಮುಂದಿನ 5 ವರ್ಷ ನಮ್ಮ CM Siddaramaiah ಅವರೇ. ಸಿದ್ದರಾಮಯ್ಯ ಅವರು ಸುಪ್ರೀಂ ಕೋರ್ಟ್ಗೆ ಹೋದರೂ ಕೂಡ ನಾವು ಅವರ ಜೊತೆಗೆ ನಿಂತ್ಕೊಳ್ತೀವಿ ಅಂತ Dk Shivakumar ಅವರು ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ದೆಹಲಿಗೆ ಹೋಗಿ Rahul ಗಾಂಧಿ ಅವರನ್ನು ಭೇಟಿ ಮಾಡಿದ್ರೆ Dk Shivakumar ಅವರೇ ಇದೆಲ್ಲದಕ್ಕೂ ಕೂಡ ನಾಂದಿ ಹಾಡಿದ್ದು ಅನ್ನೋದು ಗೊತ್ತಾಗುತ್ತೆ. ಆ ನಂತರದಲ್ಲಿ ಸಿದ್ದರಾಮಯ್ಯ ಬಣದವರು ಸಿಡಿದೇಳುವಂತಹ ಎಲ್ಲ ಸಾಧ್ಯತೆಗಳಿರುತ್ತೆ. ಸಿದ್ದರಾಮಯ್ಯ ಬಣದವರು ಬಿಡಿ, ಸ್ವತಃ ಸಿದ್ದರಾಮಯ್ಯ ಅವರು ಸಿಡಿದೆದ್ದು ನಾನು ಹೇಳಿದವರಿಗೆ CM ಪಟ್ಟ ನೀವು ಕಟ್ಟದಿಲ್ಲದೆ ಕಟ್ಟಬೇಕು, ಇಲ್ಲ ಅಂದರೆ ನಾನು ನನ್ನ ಸಹಚರರಿಗೆ ಅಥವಾ ನನ್ನ ಬೆಂಬಲಿಗರು ಯಾರಿದ್ದಾರಲ್ಲ ಅವರಿಗೆ ಬಂಡಾಯ ಹೇಳೋದಕ್ಕೆ ನಾನು ಒಂದು ಸೂಚನೆಯನ್ನು ಕೊಡ್ತೀನಿ ಅಂತ ಆದರೆ ರಾಜ್ಯದಲ್ಲಿ ಒಂದು ದೊಡ್ಡ ರೀತಿಯಾದಂತಹ ಬೆಳವಣಿಗೆ ಆಗುತ್ತೆ, ಒಂದು ಅರಾಜಕತೆಯ ಸರ್ಕಾರ ಸೃಷ್ಟಿಯಾಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸೊ ಹಾಗಾಗಿ ಯಾರ ಕಣ್ಣಿಗೂ ಕಾಣದ ಹಾಗೆ ಅಮೇರಿಕಾದಲ್ಲಿ Rahul ಗಾಂಧಿ ಅವರನ್ನು ಪರ್ಸ್ನಲ್ ಆಗಿ ಭೇಟಿ ಮಾಡೋದಕ್ಕೆ Dk Shivakumar ಅವರು ಪ್ಲಾನ್ ಮಾಡಿದ್ದಾರೆ. ಪರ್ಸ್ನಲ್ ಆಗಿ ಭೇಟಿ ಮಾಡಿ ಪಕ್ಷಕ್ಕಾಗಿ ನಾನು ಕೊಟ್ಟಿರುವಂತಹ ಕೊಡುಗೆ ಏನು, 2023ರ ವಿಧಾನಸಭಾ ಚುನಾವಣೆಯಲ್ಲಿ ನನ್ನ ಕೊಡುಗೆ ಏನು, ಯಾವ್ಯಾವ ಕ್ಷೇತ್ರದಲ್ಲಿ ಯಾವ್ಯಾವ ಮತ್ತು ಯಾರ್ಯಾರ ಶಾಸಕರಿಗೆ ನಾನು ಬಲವಾಗಿ ನಿಂತ್ಕೊಂಡಿದ್ದೇನೆ, ಸೊ ನನ್ನ ಕಾಂಟ್ರಿಬ್ಯೂಷನ್ ಏನು, ಅದರ ಜೊತೆಗೆ ತೆಲಂಗಾಣದಲ್ಲಿಯೂ ಕೂಡ ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ Dk Shivakumar ಅವರ ಕಾಂಟ್ರಿಬ್ಯೂಷನ್ ತುಂಬ ಇದೆ. ಸೊ ಯಾವಾಗ ಇದು Dk Shivakumar ಅವರು ಪಕ್ಷಕ್ಕೆ ಇಂಪಾರ್ಟೆಂಟ್ ಅನ್ನೋದು ಗೊತ್ತಾಯಿತೋ, ಸೊ ಆಗ Rahul ಗಾಂಧಿ ಅವರು ಕೂಡ Dk Shivakumar ಅವರ ಮಾತನ್ನು ಕೇಳಬಹುದು. ಈಗಾಗಲೇ Dk Shivakumar ಅವರು ಒಂದು ರಿಪೋರ್ಟನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಸೊ ತಮ್ಮ ಹಿಂದೆ ಇರುವಂತಹ ಶಾಸಕರ ಸಂಖ್ಯೆ ಎಷ್ಟು, ಅವರಿಗೆ ಇರುವಂತಹ ಬಲ ಏನು, ಆನಂತರ ಇವರು ಅಧಿಕಾರಕ್ಕೆ ಬಂದರೆ ಯಾವ್ಯಾವ ರೀತಿಯಲ್ಲಿ ಪಕ್ಷವನ್ನು ಮುಂದೆ ತರುವಂತಹ ಸಾಧ್ಯತೆಗಳಿವೆ, ಅದೆಲ್ಲವನ್ನೂ ಕೂಡ Dk Shivakumar ಅವರು ರಿಪೋರ್ಟ್ ಮಾಡಿಕೊಂಡಿದ್ದಾರೆ. ಸೊ ಅಮೇರಿಕಾದಲ್ಲಿ Rahul ಗಾಂಧಿ ಅವರನ್ನು ಭೇಟಿಯಾಗಿ ಒಂದು ಪರ್ಸ್ನಲ್ ಆಗಿರುವಂತಹ ಒಂದು 10-15 ನಿಮಿಷಗಳ ಕಾಲ ಭೇಟಿಯಾಗಿ ಆ ರಿಪೋರ್ಟನ್ನು ಅವರ ಕೈಗಿಡ್ತಾರೆ. ಸೊ ಇದೇ ಸಮಯದಲ್ಲಿ ಹೋಗಿದ್ದು ಯಾಕೆ ಅಂದರೆ 12ನೇ ತಾರೀಕು ಇಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಸೊ Rahul ಗಾಂಧಿ ಅವರು ಅಷ್ಟರಲ್ಲಿ ಪ್ರವಾಸ ಮುಗಿಸಿ ವಾಪಸ್ ಬರ್ತಾರೆ. ಆದರೆ Dk Shivakumar ಅವರು 9 ದಿನಗಳ ಕಾಲ ಪ್ರವಾಸವನ್ನು ಇಟ್ಕೊಂಡಿದ್ದಾರೆ. ಅಂದರೆ Rahul ಗಾಂಧಿ ಅವರು ವಾಪಸ್ ಬಂದ ನಂತರ ಇನ್ನು 6 ದಿನ ಅವರು ಅಲ್ಲಿರ್ತಾರೆ. ಸೊ ಯಾರಿಗೂ ಕೂಡ ಅನುಮಾನ ಬರಬಾರ್ದು. ಅಲ್ಲಿ ಯಾವುದೇ ಮಾಧ್ಯಮಗಳ ಕ್ಯಾಮ್ರಾ ಕಣ್ಣು ಕೂಡ ಇರೋದಿಲ್ಲ. ದೆಹಲಿಯಲ್ಲಿ ಭೇಟಿಯಾದರೆ ಮಾಧ್ಯಮಗಳ ಕ್ಯಾಮ್ರಾ ಕಣ್ಣು ಯಾವಾಗಲೂ ಕೂಡ Rahul ಗಾಂಧಿ ಅವರ ಮನೆ ಮೇಲೆ ಮತ್ತು ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಅನ್ನೋದರ ಮೇಲೆ ಇರುತ್ತೆ. ಸೊ ಹಾಗಾಗಿ ಕ್ಯಾಮರಾ ಇಲ್ಲದೇನೆ ರಹಸ್ಯವಾಗಿ Rahul Gandhi ಅವರನ್ನು ಭೇಟಿಯಾಗೋದಕ್ಕೆ Dk Shivakumar master ಪ್ಲಾನನ್ನು ರೂಪಿಸಿದ್ದಾರೆ. ಸೊ Dk Shivakumar ಅವರ ಈ ಒಂದು ಪ್ಲಾನ್ ಏನಿದೆಯಲ್ಲ, ಇದೇನಾದರೂ ವರ್ಕೌಟ್ ಏನಾದರೂ ಆದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ದೊಡ್ಡ ರಾಜಕೀಯ ಬೆಳವಣಿಗೆ ಆಗೋದರಲ್ಲಿ ಯಾವುದೇ ರೀತಿಯಾಗಿರುವಂತಹ ಡೌಟ್ ಇಲ್ಲ. ಈಗಾಗಲೇ ನಾನು ಈ ಹಿಂದಿನ ವಿಡಿಯೋಗಳಲ್ಲಿ ಒಂದು ರಿಪೋರ್ಟನ್ನು ಮಾಡಿದ್ದೆ. Dk Shivakumar ಅವರು ರಿವರ್ಸ್ ಆಪರೇಷನನ್ನು ಮಾಡ್ತಾ ಇದ್ದಾರೆ. ರಿವರ್ಸ್ ಆಪರೇಷನ್ ಮೂಲಕ ತಾವು CM ಆಗೋದಕ್ಕೆ ಬಯಸ್ತಾ ಇದ್ದಾರೆ. ಹಾಗಾಗಿಯೇ ಸಿದ್ದರಾಮಯ್ಯ ಅವರಿಗೆ ಆಪ್ತರಾಗ್ತಾ ಇದ್ದಾರೆ ಮತ್ತು ಸಿದ್ದರಾಮಯ್ಯ ಅವರ ನಂಬಿಕೆಯನ್ನು ಅವರು ಗಳಿಸ್ಕೊಳ್ತಾ ಇದ್ದಾರೆ. ಇದರ ಜೊತೆಗೆ ನಿನ್ನೆ ಅವರು ಅಮೇರಿಕಾಗೆ ಹೋಗೋಕ್ಕೂ ಮುನ್ನ ಒಂದು ರಿಪೋರ್ಟನ್ನು ಈಗಾಗಲೇ ಸುರ್ಜೇವಾಲಾ ಮತ್ತು AICC ಅಧ್ಯಕ್ಷ Mallikarjun Kharge ಅವರಿಗೆ ಕೊಟ್ಟು ಹೋಗಿದ್ದಾರೆ. ಏನು ಅಂದರೆ, ನಮ್ಮ ನಾಯಕರು ಈ ರೀತಿಯಾಗಿರುವಂತಹ ಮುಖ್ಯಮಂತ್ರಿ ಬದಲಾವಣೆಯ ಸ್ಟೇಟ್ಮೆಂಟನ್ನು ಕೊಡ್ತಾ ಇರೋದು ಪಕ್ಷಕ್ಕೆ ದೊಡ್ಡ ಮಟ್ಟದ ಡ್ಯಾಮೇಜ್ ಆಗ್ತಾ ಇದೆ. ನಾನು KPCC ಅಧ್ಯಕ್ಷನಾಗಿ ಇದನ್ನು ನಾನು ಖಂಡಿಸ್ತೀನಿ. ಸೊ ಅವರೆಲ್ಲರಿಗೂ ಕೂಡ ನೀವು ಸೈಲೆಂಟ್ ಆಗಿರುವಂತೆ ಹೇಳಿ ಅಂತ ಒಂದು ಪತ್ರದ ಮೂಲಕ ಒಂದು ಸಣ್ಣದಾಗಿರುವಂತಹ ಮೂವನ್ನು ಈಗ Dk Shivakumar ಅವರು ನಿನ್ನೆ ಮಾಡಿದ್ರು. ಆದರೆ ಇದ್ದಕ್ಕಿದ್ದ ಹಾಗೆ ಅವರು ಅಮೇರಿಕಾ ಪ್ರವಾಸಕ್ಕೆ ಹೋಗಿರೋದು. ಸೊ Dk Shivakumar ಅವರು ಅಮೇರಿಕಾಕ್ಕೆ ಹೋಗ್ತಾರೆ ಅಂತ ಈ ಹಿಂದೆ ಯಾವುದೇ ರೀತಿಯಾಗಿರುವಂತಹ ಸುಳಿವಿರಲಿಲ್ಲ. ಆದರೆ ಯಾವಾಗ Rahul Gandhi ಅವರ ಅಮೇರಿಕಾ ಪ್ರವಾಸ ಫಿಕ್ಸ್ ಆಯಿತೋ ಆಗ Dk Shivakumar ಅವರು ಕೂಡ ಒಂದು ಪ್ಲಾನನ್ನು ಮಾಡಿ ಅಮೇರಿಕಾಗೆ ಹೋಗೋದಕ್ಕೆ ರೆಡಿಯಾದರು. ಒಟ್ಟಾರೆಯಾಗಿ Rahul Gandhi ಅವರನ್ನ ಅಮೇರಿಕಾದಲ್ಲಿ Dk Shivakumar ಅವರು ಮೀಟ್ ಮಾಡ್ತಾರಾ? ಯಾಕೆಂದರೆ Rahul Gandhi ಅವರು ಅಮೇರಿಕಾ ಪ್ರವಾಸಕ್ಕೆ ಹೋಗಿದ್ದು ಕೇವಲ 3 ದಿನ ಮಾತ್ರ. ಈ 3 ದಿನದಲ್ಲಿ ಅವರ ಟೈಟ್ ಶೆಡ್ಯೂಲ್ ಇರುತ್ತೆ, ಸಿಕ್ಕಾಪಟ್ಟೆ ಬ್ಯುಸಿಯಾಗಿರ್ತಾರೆ. ಆದರೂ ಕೂಡ ಹೇಗಾದರೂ ಮಾಡಿ ಒಂದು ಅರ್ಧ ಗಂಟೆಗಳ ಕಾಲ Rahul Gandhi ಅವರನ್ನು ಭೇಟಿಯಾಗಿ ತಮ್ಮ ಕೈಯಲ್ಲಿರುವಂತಹ ರಿಪೋರ್ಟನ್ನು ಮತ್ತು 2023ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕಾಗಿ ನಾನು ಎಷ್ಟೆಲ್ಲ ಇನ್ವೆಸ್ಟ್ ಮಾಡಿದ್ದೀನಿ ಅನ್ನೋದನ್ನು Rahul Gandhi ಅವರಿಗೆ ಮತ್ತು ಹೈಕಮಾಂಡ್ ಅವರಿಗೆ ಮನವರಿಕೆ ಮಾಡಿಕೊಡೋದಕ್ಕೆ Dk Shivakumar ಅವರು ಆರಿಸಿಕೊಂಡಿದ್ದು ಅಮೇರಿಕಾ ಪ್ರವಾಸವನ್ನು. ಸೊ 2023ರ ಇನ್ವೆಸ್ಟ್ಮೆಂಟ್ ಬಗ್ಗೆ ಹೇಳೋದಾದರೆ Dk Shivakumar ಅವರು ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ನಾನು CM ಆಗ್ತೀನಿ ಅನ್ನುವಂತಹ ಭರವಸೆಯಲ್ಲಿ Dk Shivakumar ಅವರು ಆ ಕಾರಣಕ್ಕಾಗಿಯೇ ಪಟ್ಟು ಹಿಡಿದುಕೊಂಡು ನಿಂತ್ಕೊಂಡಿದ್ರು. ಆದರೆ ಆಗ ಅಧಿಕಾರ ಹಂಚಿಕೆ 2.5 ವರ್ಷ ಮತ್ತು 2.5 ವರ್ಷಗಳ ಕಾಲ ಆಯಿತು. ಆಗ ಅವರ ಆಸೆ ಈಡೇರಲಿಲ್ಲ. ಈಗ ತಾನಾಗಿಯೇ ಒಂದು ಅದೃಷ್ಟ ಒಲಿದು ಬಂದ ಹಾಗೆ ಸಿದ್ದರಾಮಯ್ಯ ಅವರ ಮೂಡಾ ಪ್ರಕರಣ ಎದ್ದಿದೆ. ಅದು ಕೂಡ ತುಂಬ ಕ್ರೂಷಿಯಲ್ ಹಂತಕ್ಕೆ ಹೋಗಿದೆ. ಇಂತಹ ಸಂದರ್ಭದಲ್ಲಿ ಸೈಲೆಂಟ್ ಆಗಿಯೇ Dk Shivakumar ಆಪರೇಷನ್ನ ಶುರು ಮಾಡಿದ್ದಾರೆ. ಸೊ ಹಾಗಾಗಿ ಅವರು ಅಮೆರಿಕಾಗೆ ತೆರಳಿದ್ದಾರೆ ಅನ್ನುವಂತಹ ಚರ್ಚೆ ಈಗ ರಾಜಕೀಯದಲ್ಲಿ ಜೋರಾಗಿದೆ. ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.